ನಮಸ್ಕಾರ, LOKAYUKTA DALI TVಗೆ ಸ್ವಾಗತ.
ಪುಷ್ಪ ಫ್ಲವರ್ ಅನ್ಕೊಂಡ್ರ ಫೈರ್, ಈ ಡೈಲಾಗ್ ಎಲ್ರಿಗೂ ಕೂಡ ನೆನಪಿದೆ ಅಲ್ವಾ? ಹಾಗೇನೆ ಈ ಸಿನಿಮಾದಲ್ಲಿ ಹೇಗೆ ಶ್ರೀಗಂಧವನ್ನ ಕಳ್ಳ ಸಾಗಣೆ ಮಾಡ್ತಾರೆ ಅಂತಾನು ನೋಡಿರ್ತೀರಾ. ಬಟ್ ಪುಷ್ಪನ ಮೀರಿಸೋ ಹಾಗೆ ಇಲ್ಲೊಂದು ಗ್ಯಾಂಗ್ ಶ್ರೀಗಂಧವನ್ನ ಕಳ್ಳ ಸಾಗಾಟ ಮಾಡಲು ಮುಂದಾಗಿತ್ತು. ಆದ್ರೆ ಗ್ರಹಚಾರ ಕೆಟ್ಟು ಇವರ ಈರುಳ್ಳಿ ತಂತ್ರ ಫ್ಲಾಪ್ ಆಗಿದೆ. ಹೊರಗಡೆಯಿಂದ ಹಾಲಿನ ಟ್ಯಾಂಕರ್, ಆದ್ರೆ ಅದ್ರೊಳಗಡೆ ಸ್ಯಾಂಡಲ್ವುಡ್. ಇದು ಪುಷ್ಪ ಸಿನಿಮಾದ ಕರಾಳ ಕಳ್ಳ ಸಾಗಣೆ ದಂಧೆಯ ಝಲಕ್. ಆದ್ರೆ ಇದೇ ರಿಯಲ್ ಸೀನ್ ರಿಯಲ್ ಆಗಿ ಕಾಪಿಯಾಗಿದೆ. ಟೆಂಪೋ ತುಂಬಾ ಮೂಟೆ, ಮೂಟೆ ತುಂಬಾ ಈರುಳ್ಳಿ. ಓಪನ್ ಮಾಡಿದ್ರೆ ನಿಮಗೆ ಕಾಣೋದು ಚಿನ್ನದ ಬೆಲೆಯ ಶ್ರೀಗಂಧ. ಇನ್ನೇನು ಪುಷ್ಪ ರೇಂಜ್ ನಲ್ಲಿ ಈ ಗ್ಯಾಂಗ್ ಡೆಸ್ಟಿನೇಷನ್ ರೀಚ್ ಆಗ್ಬೇಕು, ಅಷ್ಟರಲ್ಲಿ ಪೊಲೀಸರ ಕೈನಲ್ಲಿ ಲಾಕ್ ಆಗಿದ್ದಾರೆ. 18 ಶ್ರೀಗಂಧದ ಮರದ ತುಂಡುಗಳು ಬ್ಯಾಗ್ನಲ್ಲಿರುವುದು ಜಪ್ತಿ ವೇಳೆ ಪತ್ತೆ. 790 ಕೆಜಿ ಶ್ರೀಗಂಧವನ್ನ ವಶಪಡಿಸಿಕೊಂಡ ಸಿದ್ದಾಪುರ ಪೊಲೀಸರು. ಅದೇನೇ ಹೇಳಿ, ಹೊರಗಡೆ ತಳುಕು ಬಳುಕು, ಒಳಗೆ ಹುಳುಕು ಅನ್ನೋ ಹಾಗೆ ಮೇಲೆಲ್ಲ ಈರುಳ್ಳಿ, ಒಳಗೆ ಸ್ಯಾಂಡಲ್ವುಡ್ ಕಳ್ಳ ಸಾಗಾಣಿಕೆ ಪತ್ತೆಯಾಗಿದ್ದು ನಿಜಕ್ಕೂ ಶಾಕಿಂಗ್. ಈ ಕರಾಳ ದಂಧೆ ಹಿಂದೆ ಯಾರ ಕೈವಾಡ ಇದೆ? ಇದೇ ಮೊದಲನೇ ಪ್ರಯತ್ನನ? ಇದು ಮೊದಲನೇ ಪ್ರಯತ್ನನ ಅಥವಾ ಇದು ಈ ಮೂವರ ಚಾಳಿನ? ಇದರಲ್ಲಿ ಕಾಣದ ಕೈಗಳೆಷ್ಟು? ಎಲ್ಲವೂ ಪೊಲೀಸರ ತನಿಖೆಯಿಂದ ಆಚೆ ಬರಬೇಕಾಗಿದೆ.